Darshan ಸರ್ನ ಎಷ್ಟು ಚೆನ್ನಾಗಿ ಮೆರೆಸಿದ್ರು ಇವರೆಲ್ಲರೂ. ಸೊ I think ಅದಕ್ಕೊಂದು ಬರಲಿ ಹ್ಯಾಟ್ಸ್ ಆಫ್. ಅಂಡ್ ಜೊತೆಗೆ ಮೊದಲನೇದಾಗಿ ವಿನೋದ್ ಸರ್, ನೀವ್ ಹೇಳಿ, ಈ ಹಬ್ಬದ ಪ್ರಯುಕ್ತ ನಾವೆಲ್ಲರೂ ಸೇರಿ ಯುನೋ ದಿನೇ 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 ಆ ಒಂದು ಕ್ರೇಜ್ ಹೆಚ್ಚಾಗ್ತಾ ಇದೆ. ಸೊ ನೀವು ಈ ಹಬ್ಬ ಹೇಗೆ ಅನಿಸ್ತದೆ ನಿಮಗೆ?
ಮೊದಲನೇದಾಗಿ Mandya ದ ಗಂಡು ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಷ್ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಎಲ್ಲ ನಮ್ಮ Mandya ದ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಎಲ್ರಿಗೂ ರೈತರ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಆ, ನಮ್ಮೆಲ್ಲರ ನೆಚ್ಚಿನ the one and only box office Sultan, challenging star Dboss Darshan sir ಅವರ ಕಾಟೇರ ಇವತ್ತು ಬಂದೆ ಬಂದೆ ಮಾತಾಡ್ತೀನಿ, ಒಂದು ಎರಡು ನಿಮಿಷ ಮಾತಾಡ್. ಅವರ ಸಿನಿಮಾ ರೈಟ್ ಫ್ರಮ್ ಬಿಗಿನಿಂಗ್, ಅವ್ರ ಬರ್ಡೇ ದಿನ ಟೀಸರ್ ಒಂದು ಲಾಂಚ್ ಮಾಡಿದ್ರು. ಟೀಸರ್ ಇಂದ ಹಿಡಿದು ಇವತ್ತು ರೈತರ ಸಾಂಗ್ ಇವತ್ತು ಏನು ಲಾಂಚ್ ಮಾಡಿದ್ದಾರೆ, ಪ್ರತಿಯೊಂದು ಪ್ರತಿಯೊಂದು ಸ್ಟಿಲ್ ಆಗಲಿ ಅಥವಾ ಟ್ರೈಲರ್ ಆಗಲಿ ಒಂದು ಬೇರೆ ರೇಂಜ್ಗೆ ಇದೆ, ಬೇರೆ ಲೆವೆಲಲ್ಲೇ ಇದೆ.
ಆರ್ಗ್ಯಾನಿಕ್ ಬೆಲ್ಲ ಕೊಡ್ತಾವ್ರೆ ಅವರು. ಎಲ್ರಿಗೂ ಬೆಲ್ಲ.
ಸೊ ಅದಕ್ಕೆ ನಾನು thanks ಹೇಳಬೇಕು ಅಂದರೆ ನಮ್ಮ brother from another mother Tarun ಅವ್ರಿಗೆ, Tarun Sudheer ಅವರು ಆ್ಯಂಡ್ ರಾಕ್ಲೈನ್ ಸರ್ ಅವರು, ಅವರ ಒಂದು ನಿರ್ಮಾಣದಲ್ಲಿ ಬರ್ತಿರುವಂಥ ಸಿನಿಮಾ. ಹಾಗೆ ಸುಮಲತಾ ಅಮ್ಮ ಅವ್ರಿಗೆ ನಮಸ್ಕಾರ ಅಂತ ಹೇಳ್ತಾ, ನಮ್ಮ ಇಡೀ ಚಿತ್ರತಂಡ ಇವತ್ತಿಲ್ಲಿದೆ. ನಮ್ಮ ಚಿತ್ರತಂಡ ನಮ್ಮ ಕಾಟೇರ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದರ ಈ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿಲ್ಲ, ಆದರೂ ನಮ್ಮ Dboss, ನಮ್ಮ ತರುಣು, ನಮ್ಮ Rockline Venkatesh ಸರ್, ನಮ್ಮ Malashree ಮ್ಯಾಮ್ ಆಗಲಿ ಅವ್ರ ಮಗಳು, ಹಾಗೆ ನಮ್ಮ ಶ್ರುತಿ ಅಮ್ಮ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ಸಿನಿಮಾ. ಅದಕ್ಕೆ ನಮ್ಮ ಸಿನಿಮಾ ಅಂತ ಹೇಳ್ತಿದ್ದೀನಿ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ದಯವಿಟ್ಟು ನೋಡಿ ಅಂತ ಹೇಳಲ್ಲ, ಯಾಕಂದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರಾ. ಹರಸಿ ಹಾರೈಸಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ. ಎಲ್ಲರೂ ಮಾತಾಡೋದಿದೆ, ಎಲ್ಲರೂ ಮಾತಾಡ್ಲಿ.